ಚಿಂತಾಮಣಿ ಜಿಲ್ಲೆಯಲ್ಲಿ ಹಲವು ರೈತರ ಜಮೀನುಗಳು ಕೆಐಎಡಿಬಿಗೆ ಸೇರಿದ ಹಾಗೂ ಜಿಲ್ಲೆಯ 40 ಕೆರೆಗಳು, ಚಿಂತಾಮಣಿ ತಾಲೂಕಿನಲ್ಲಿ 24 ಕೆರೆಗಳು ಡೀಮ್ಸ್ ಫಾರೆಸ್ಟ್ಗೆ ಸೇರಿರುವುದರಿಂದ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುತ್ತಿರುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕಿನ ಮಸ್ತೇನಹಳ್ಳಿ ಎರಡನೇ ಹಂತದ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಯೋಜನೆ ಕುರಿತು ಜಿಲ್ಲಾಧಿಕಾರಿ ಹಾಗೂ ಸ್ಥಳೀಯ ರೈತರೊಂದಿಗೆ ನಡೆದ ಸಭೆಯಲ್ಲಿ ಮಾತನಾಡಿ, ಮಾರಪಲ್ಲಿ ಗ್ರಾಮಕ್ಕೆ ಸೇರಿದ 15 ರೈತರ ಜಮೀನುಗಳು ಕೆಐಡಿಬಿಗೆ ಹೋಗಿದ್ದು, ಸದರಿ ರೈತರು ಜಮೀನಿಗೆ ಹಣ ಪಡೆಯದ ಕಾರಣ ಕೆಐಎಡಿಬಿ ರೈತರು 1 ಎಕರೆಗೆ 10 ಗುಂಟೆಯಂತೆ ಜಮೀನು ಬದಲಿ ಕೊಟ್ಟಿದ್ದು, ಆ ಜಮೀನು ಸಹ ಡೀಮ್ಸ್ ಫಾರೆಸ್ಟ್ಗೆ ಸೇರಿರೋದ್ರಿಂದ ನಮಗೆ ಬದಲಿ ಜಮೀನು ಕೊಡುವವರೆಗೂ ಕೂಡ ನಮ್ಮ ಜಮೀನುಗಳನ್ನು ನಾವು ಯಾವುದೇ ಕಾರಣಕ್ಕೂ ಸ್ವಾಧೀನಕ್ಕೆ ಬಿಡೋದಿಲ್ಲ ಎಂದು ಸಚಿವರಿಗೆ ಲಿಖಿತ ಮನವಿ ಸಲ್ಲಿಸಿದರು. ರೈತರ ಮನವಿಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಸಚಿವರು, ಕೆಐಎಡಿಬಿಗೆ ಸೇರಿರುವ ಜಮೀನುಗಳನ್ನು ಕಾರ್ಖಾನೆಗಳಿಗೆ ಬಿಟ್ಟುಕೊಟ್ಟು ಅವುಗಳು ಬೆಳೆಯಲು ಅವಕಾಶ ಮಾಡಿಕೊಡಿ. ಇದರಿಂದ ಈ ಭಾಗದಲ್ಲಿ ಕೈಗಾರಿಕಾಭಿವೃದ್ಧಿಯಾಗುವುದರಿಂದ ರೈತರ ಮಕ್ಕಳಿಗೆ ಉದ್ಯೋಗಾವಕಾಶಗಳು ಕೂಡ ದೊರಕುತ್ತವೆ. ಕಳೆದ ಒಂದು ವರ್ಷದಿಂದ ಎಲ್ಲಾ ರೀತಿಯ ಮಾಹಿತಿಯನ್ನ ಕಲೆ ಹಾಕಿದ್ದು, ಇದರ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತಿದ್ದು, ನ್ಯಾಯಾಲಯದಲ್ಲಿ ವಿವಾದ ಬಗೆಹರಿದ ನಂತರ ನಿಮಗೆ ಬರಬೇಕಾದ ಜಮೀನುಗಳನ್ನ ಕೊಡಿಸಿಕೊಡುತ್ತೇವೆ ಅಂತ ರೈತರಿಗೆ ಭರವಸೆ ನೀಡಿದರು.
ಗೊತ್ತಿದೆಯಲ್ಲ ಗೊತ್ತಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ವಿಷಯಗಳು, ಪರಿಸ್ಥಿತಿ ವಿಷಯಗಳು ಅರ್ಥ ಮಾಡ್ಕೊಳ್ದಿರ ಅವ್ರದೇ ಆದಂತ ರೀತಿ ಮಂತ್ರಿಗಳು ಅಡ್ಡ ಆಗ್ತಾ ಇದ್ದಾರೆ, ಮಂತ್ರಿಗಳು ತೊಂದರೆ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳ ಚೆನ್ನಾಗಿ ಪ್ರಚಾರಗಳು ಮಾಡ್ಕೊಡ್ತಾ ಇದ್ರು. ಸಂತೋಷ, ಯಾಕಂದ್ರೆ ವಿರುದ್ಧ ಮಾತಾಡುವಂಥವ್ರಿಗೆ, ವಿಷಯಗಳು ಗೊತ್ತಿದ್ದರೆ ಮಾತಾಡುವಂಥವ್ರಿಗೆ ನಾವು ಯಾರು ಬಂದು ಮನೆ ಮನೆಗೆ ಬಂದು ಸತ್ಯ ಹೇಳೋಕ್ಕಾಗೋದಿಲ್ಲ. ಸತ್ಯ ಏನು ಅಂತಕ್ಕಂಥದ್ದು ದಾಖಲೆಗಳಿದೆ. ನಾನು ಅವತ್ತೇ ಗಲಾಟೆ ಮಾಡಿ ಹೇಳಿದೆ, ಏನು ರೈತರಿಗೆ ನೈಜವಾಗಿ ಮಂಜೂರಾಗಿದೆ, 2 ಎಕರೆ ಮಂಜೂರಾಗಿದ್ರೆ ಅಕಸ್ಮಾತ್ ಅವ್ರ ಪೊಸಿಷನ್ ಅಲ್ಲಿ 1 ಎಕರೆ ಇದ್ರು ಕೂಡ ದಾಖಲಾತಿಗಳಂತೆ ಮಂಜೂರಾಗಿರ್ತಕ್ಕಂಥ ರೈತರಿಗೆ ಅಷ್ಟೇ ನಾವು ಭೂಮಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನ ನಾನು ಈಗಲ್ಲ, 8 ತಿಂಗಳ ಹಿಂದೆನೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಮುಂದೆನೆ ನಾವು ಚರ್ಚೆ ಮಾಡಿ, ವಿಶೇಷವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆವಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. ಅದರಂತೆ ನಾವು ಈಗ ಪಾಣಿಗಳಲ್ಲಿ ಕೂರಿಸುವಂತ ಕೆಲಸಕ್ಕೂ ಸರ್ವೆ ಕೂಡ ಆಗಿದೆ. ಅದರಲ್ಲಿ ಸ್ವಲ್ಪ ಗೊಂದಲ ಇತ್ತು, ಕನ್ಫ್ಯೂಷನ್ ಇತ್ತು, ಅದನ್ನ ತಿಳಿ ಮಾಡಬೇಕು ಅಂತ ಹೇಳಿ ಇವತ್ತು ಇಷ್ಟೆಲ್ಲ ಕೆಲವು ಸಮಸ್ಯೆಗಳ ನಡುವೆ ಇವತ್ತು ಮಾಡಬೇಕು ಅಂತ ಹೇಳಿ ಈಗ ಸರ್ವೆ ನಂಬರ್ 40ರದ್ದು ನಾನು ಹೇಳ್ತಾ ಇದ್ದೀನಿ. ಡೀಮ್ಡ್ ಫಾರೆಸ್ಟ್ ಏನಿದೆ ಅದನ್ನು ಸುಪ್ರೀಂ ಕೋರ್ಟ್ ಅಲ್ಲಿ ಬಿಡುಗಡೆ ಆಗೋವರೆಗೂ ಸರ್ವೆ ನಂಬರ್ 40ರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ತಮ್ಮೆಲ್ಲರೂ ಗಮನಕ್ಕೆ ತರ್ತಾ ಇದ್ದೀನಿ. ನಾವೊಂದು ಕಡ್ಡಿ ಎತ್ತಿ ಪಕ್ಕಕ್ಕೆ ಕೇಳಕ್ಕಾಗೋದಿಲ್ಲ. ಇದನ್ನ ನಾವು ತಮ್ಗೆ ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ ಅವ್ರು ಏನು ಆದೇಶ ಮಾಡ್ತಾರೆ ಅದನ್ನ ನೋಡೋಣ. ಆದ್ರೂ ಕೂಡ ನಾನು ಹೇಳಿದ್ದೀನಿ, ಸರ್ವೆ ನಂಬರ್ 40ರಲ್ಲಿ ಯಾರು ರೈತರದ್ದು ವ್ಯತ್ಯಾಸ ಇದೆ ಭೂಮಿ, ಅದನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ದಾಖಲೆ ಆದ್ರೆ ಅದಕ್ಕೆ ಆದೇಶಗಳು ಮಾಡೋಕ್ಕಾಗಲ್ಲ. ನಾಳೆ ಸುಪ್ರೀಂ ಕೋರ್ಟಲ್ಲಿ ನಮ್ಗೆ ಕ್ಲಿಯರೆನ್ಸ್ ಸಿಕ್ಕಿದ ತಕ್ಷಣ ಅದಕ್ಕೆ ಸಮಯ ವ್ಯರ್ಥ ಮಾಡಿದ್ರೆ ಆದೇಶಗಳು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ರೆ ಸುಪ್ರೀಂ ಕೋರ್ಟಿಂದ ನಮಗೆ ಆದೇಶ ಬರಬೇಕು. ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಇನ್ನೂ ಒಂದು 2 ತಿಂಗಳು ಆಗ್ಬೋದು. ಯಾಕಂದ್ರೆ ನಮ್ದು ಒಂದೇ ಇಲ್ಲ, ಸರ್ಕಾರ ರಾಜ್ಯದ ಬೇರೆ ಬೇರೆ ಭಾಗಕ್ಕೂ ಸಮಸ್ಯೆ ಇರ್ತದೆ ಡೀಮ್ಡ್ ಫಾರೆಸ್ಟ್.